Hi hello friends, welcome back to my channel. Yes, ನಾನೀಗ ನ್ಯೂ ಇಯರ್ ಪಾರ್ಟಿಗೆ ರೆಡಿ ಆಗಿನಿ. ಬರೀ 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 ಜಲ್ದಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ನ್ಯೂ ಇಯರ್ ಪಾರ್ಟಿಗೆ ಹೋಗೋಣ. ನೋಡ್ರಿ ಇಲ್ಲೇ ನ್ಯೂ ಇಯರ್ ಪಾರ್ಟಿ ನಮ್ದು. ಎಲ್ಲರೂ ಬಂದಾರ ಇಲ್ಲೇ. ಬೆಂಕಿ ಎಲ್ಲ ಹಾಕಿವಿ. ಶ್ವೇತಾಕ ಕಟ್ಗಿ ತಂದ್ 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 ಹಾಕಾಕ ಕುಂತಾಳ. ಹಾಕ್ಲೆ ಹಾಕು ಬೇಕಾ.
ಚಳಿ ಭಾಳ ಇರೋದಕ್ಕೆ ಕಟ್ಗೆ ಎಲ್ಲ ಆರಿಸ್ಕೊಂಬಂದು ಬೆಂಕಿ ಹಾಕೋನು ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ರಾತ್ರಿನ ಹುಡ್ಕ್ಯಾಡಿ ಕಟ್ಗೆ ಎಲ್ಲ ಆರಿಸ್ಕೊಂಬಂದ್ವಿ. ಆದ್ರೆ ನಾವು ಎಷ್ಟು ಪರದಾಡಿದ್ವಿ ಅಂದ್ರೆ ಚಳಿಗೆ ಕಟ್ಟಿಗೆ ಹತ್ತವಲ್ದು, ಎಲ್ಲವೂ ಹಸಿ ಇದ್ವು.
ಎಲ್ಲರೂ ನಿಂತಾರ ಇಲ್ಲೇ. ಹಾಯ್ ಮಾಡ್ರಿ ಎಲ್ಲರೂ. ಹಾಯ್.
ಆ ಕಟ್ಗಿಗೆನ ಸ್ವಲ್ಪ ಪೆಟ್ರೋಲು ಮತ್ತು ಪ್ಲಾಸ್ಟಿಕ್ಕು ಅದನ್ನ ಇದನ್ನೆಲ್ಲ ಹಾಕಿ ಅಂತೂ ಇಂತೂ ನಾವು ಬೆಂಕಿ ಹಾಕಿದ್ವಿ. ಸೌಂಡ್ ಬಾಕ್ಸ್ ಹಚ್ಚಾಕ ಸ್ವಿಚ್ ಬೋರ್ಡ ಇರಲಿಲ್ಲ. ಮನೆಯೊಳಗೆ ಹಚ್ಚಿದ್ವಿ, ಅದು ಸೌಂಡು ಜಾಸ್ತಿ ನಮಗೆ ಕೇಳಿಸ್ಲಿಲ್ಲ. ಮತ್ತು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡು ನಾವು ಸಾಂಗ್ ಹಾಕಿ ಡ್ಯಾನ್ಸ್ ಮಾಡಾಕುಂತ್ವಿ.
सड़कों पे चले जब लड़कों के दिलों में तू आग लगा दे बेबी फायर। नकली से न करे तू करे जब देखे हमें झूठी लायर। काला काला चश्मा जचता तेरे मुखड़े पे, जैसे काला तिल जचता है तेरे चिन पे। अपनी अदाओं से ज्यादा नहीं तो दस बारह लड़के तो मार ही देती होगी तू दिन में।
ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಂತು. ಮನಸ್ಸೊಳಗೆ ಏನ ದ್ವೇಷ ಇದ್ದರೂ ಅದನ್ನು ಮರ್ತು ಬಿಡೋನು. ಇನ್ನೊಬ್ರನ್ನ ನೋಡಿ ಅಸೂಯೆ ಪಟ್ಕೊಳ್ಳೋದನ್ನು ನಿಲ್ಲಿಸ್ಬಿಡೋನು. ಎಲ್ಲರ ಮೇಲೂ ಪ್ರೀತಿ ತೋರ್ಸೋನು, ನಂಬಿಕೆನ ಉಳಿಸ್ಕೊಳ್ಳೋನು. ಫ್ಯಾಮ್ಲಿ ಜೊತೆ, ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆನೂ ನಮ್ಮ ಬಾಂಡಿಂಗ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋನು. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತಾರ, ಹಂಗೆ ನಮ್ಮ ಜೀವನದೊಳಗೆ ನಮ್ಗೆ ಎಷ್ಟು ಕೆಪಾಸಿಟಿ ಐತೋ ಅಷ್ಟರೊಳಗೆ ನಾವು ಖುಷಿಯಿಂದ ಇರೋನು, ಖುಷಿ ಖುಷಿಯಾಗಿರೋನು, ಇನ್ನೊಬ್ರನ್ನು ಖುಷಿಯಾಗಿಡೋಕೆ ಪ್ರಯತ್ನ ಪಡೋನು. ಹೋದ ವರ್ಷದ ನೋವು, ಕಹಿ ನೆನಪುಗಳನ್ನ ಎಲ್ಲನೂ ಮರೆತು ಬಿಂದಾಸ್ ಆಗಿರೋನು.
ಈ ವರ್ಷದೊಳಗೆ ನಮಗೆ ಸಿಗೋ ಒಳ್ಳೆ ಅಪಾರ್ಚುನಿಟಿಗಳನ್ನು ಸರಿಯಾಗಿ ಯೂಸ್ ಮಾಡಿಕೊಂಡು ನಾವು ಮುಂದೆ ಸಾಗೋನು. ಬರೀ ಕನಸು ಕಾಣ್ಕೊತ ಕುಂತ್ರ ಅದು ನನಸಾಗೋದಿಲ್ಲ, ಅದ್ರ ಜೊತೆ ನಾವು ಪ್ರಯತ್ನನೂ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಗುರಿನ ನಾವು ಸಾಧಿಸಬೇಕು ಅನ್ನೋ ಹಠ ಮಾತ್ರ ಬಿಡೋದು ಬೇಡ. ಹೊಸ ವರ್ಷಕ್ಕೆ ಆ ದೇವರು ನಿಮ್ಗೆ ಆರೋಗ್ಯ, ಆಯಸ್ಸು, ಸಂತೋಷ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ನಾನು ವಿಶ್ ಮಾಡ್ತೀನಿ.
ಕೇಕ್ ಬಂತು ನ್ಯೂ ಇಯರ್ದು. ಎಲ್ಲರೂ ಬಂದು.
ಕ್ವಾರ್ಟರ್ಸ್ ಒಳಗೆ ಈ ಥರ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ವಿ. ನನ್ನ ಮಾತು, ನನ್ನ ಕಾನ್ಸೆಪ್ಟು, ನನ್ನ ವೀಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡ್ರಿ. ವಿಡಿಯೋ ಒಳಗೆ ಏನಾದರೂ ಚೇಂಜ್ ಮಾಡಬೇಕಾಗಿತ್ತು ಅಂತ ನಿಮ್ಮ ಮನಸ್ಸೊಳಗಿದ್ರೆ ಅದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ನಾನು ನೆಕ್ಸ್ಟು ನೀವು ಅಂದ್ಕೊಂಡಂಗೆ ವೀಡಿಯೋ ಮಾಡೋಕೆ ಪ್ರಯತ್ನ ಮಾಡ್ತೀನಿ.
Happy new year.